ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಂಡ್ಯ ಜಿಲ್ಲಾ ಶಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಭಾ ಪುರಸ್ಕಾರ, ಕನ್ನಡ ರಾಜ್ಯೋತ್ಸವ, ಬೀಳ್ಕೊಡುಗೆ ಸಮಾರಂಭ, ಸೇವಾ ಪುರಸ್ಕಾರ ಸಮಾರಂಭ ಹಾಗೂ ಕಾರ್ಯಾಗಾರ ಆಡಳಿತದಲ್ಲಿ ನಗು ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಗೌರವಾನ್ವಿತ ಜಂಟಿ ನಿರ್ದೇಶಕರು ಅಶೋಕ್.
ಸರ್ಕಾರಿ ನೌಕರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಜಿಲ್ಲಾ ಶಾಖಾ ಮಂಡ್ಯ ಜಿಲ್ಲಾ.
ಕಳಕಳಿ, ಬದ್ಧತೆ, ಇಚ್ಛಾಶಕ್ತಿ ಇರುವಂತ ಅವರು ಜಿಲ್ಲಾಧಿಕಾರಿ ಈ ರಾಜ್ಯದಲ್ಲಿ ಯಾರಾದ್ರೂ ಕೂಡ ಸಿಕ್ಕಿದ್ರೆ ಡಾಕ್ಟರ್ ಕುಮಾರ್ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಅತ್ಯಂತ ನೋವಿನಲ್ಲೂ ಕೂಡ
ಸಿಇಒ ಜಿಲ್ಲಾ ಪಂಚಾಯತ್ ಶೇಖ್ ತನ್ವೀರ್ ಆಶಿಫ್ ರವರೇ, ಮಂಡ್ಯ ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರುವಂಥ ಶಂಭು ಅಧಿಕಾರಿಗಳಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರಣ ಇಷ್ಟೇ,
ಮಾಡ್ತೇವೆ ಎನ್ನುವಂಥದ್ದನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಕೆಲಸನೂ ಕೂಡ ಆಗುತ್ತೆ ಎನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾರು ಎನ್ ಪಿ ಎಸ್ ನೌಕರರು ಆತಂಕಕ್ಕೊಳಗಾಗೋದು ಬೇಡ. ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋ ಚುನಾವಣಾ ಪ್ರಣಾಳಿಕೆಯಲ್ಲಿ ಸನ್ಮಾನ್ಯ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ N P S O P S ಮಾಡ್ತೇವೆ ಎನ್ನುವಂಥದ್ದು ಕೂಡ ಹೇಳಿದ್ದಾರೆ. ಬಹುಶಃ ಹಾಗಾಗಿ ನಮ್ಮ ಶಾಸಕರು ರವಿ ಸರ್ ಅವ್ರಿಗೂ ಕೂಡ ಜವಾಬ್ದಾರಿ ಇದೆ. ಸೊ ಖಂಡಿತವಾಗಿಯೂ ಕೂಡ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಆದಷ್ಟು ಬೇಗ ಆ ವರದಿ ಬಂದ ಮೇಲೆ ಕ್ಯಾಬಿನೆಟ್ ನಲ್ಲಿ ಇಟ್ಟು ಒ ಪಿ ಎಸ್ ಮಾಡುವಂತ ಆರನೇ ರಾಜ್ಯ ಕರ್ನಾಟಕ ಆಗುತ್ತೆ ಅನ್ನುವಂಥದ್ದು ಕೂಡ ಅವರು ಹೇಳಿದ್ದಾರೆ. ಅದು ಕೂಡ ನಮ್ಮ ಮುಂದೆ ಇರುವಂತ ಒಂದು ದೊಡ್ಡ ಸ ಬೇಡ ಅಂದ್ರೆ ನಮ್ಗೇನ್ ತೊಂದರೆ ಇಲ್ಲ ಸರ್. ಮಂಡ್ಯ ಜಿಲ್ಲೆಯವ್ರು ಹೆಂಗೆ ಅಂದ್ರೆ ಸರ್, ತುಂಬಾ ಫೈನಾನ್ಷಿಯಲಿ ಸೌಂಡ್ ಸರ್, ಬರೋದಾದನ ಇದ್ರೆ ಹೇಳಿ ಸರ್ ಅಂತಾರೆ ಸರ್. <laughs> ನೋಡಿ, ಶಾಸಕರಿಗೆ ಅರ್ಥ ಆಗುತ್ತೆ. ನೀವು ಕೂತ್ಕೊಂಡು ಚಪ್ಪಾಳೆ ಹೊಡಿಲಿಕ್ಕೆ ಹಿಂದೆ ಮುಂದೆ ಮಾಡಿದ್ರೆ N P S O P S ಹೆಂಗ್ರಿ ಆಗುತ್ತೆ? ಹೊಡಿರಿ ಒಂದ್ ಜೋರಾಗಿ ಚಪ್ಪಾಳೆ. ಶಾಸಕರು ಮುಖ್ಯಮಂತ್ರಿಗಳ ಹತ್ರ ಹೇಳ್ಬೇಕಲ್ಲ ನಮ್ಮ ವಿಷಯವನ್ನ. ಬಹುಶಃ ಇಲ್ಲೋಗಿ ಹದಿನೈದು ಜನ ಹೇಳೋದಲ್ಲ, ಈ ವೇದಿಕೆನಲ್ಲಿ ಅವ್ರಿಗೆ ಹೇಳಿದ್ರೆ ಅವ್ರಿಗೂ ಕೂಡ ಒಂದದ್ರ ಬಗ್ಗೆ ಜವಾಬ್ದಾರಿ ಬರ್ತದೆ ಅನ್ನೋದು ನಮ್ಮ ವಿನಂತಿ. ಹಾಗೆ ಹೆಲ್ತ್ ಸ್ಕೀಮ್ ಕೂಡ ಅಂತಿಮ ಹಂತಕ್ಕೆ ಬಂದಿದೆ.
ಕೂಡಿಸಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಅದರಲ್ಲೂ ವಿಶೇಷವಾಗಿ ಕೂಡ ಒಂದು ಕಾರ್ಯಾಗಾರವನ್ನು ಇವತ್ತು ಮಾಡಿದ್ದಾರೆ. ಆಡಳಿತದಲ್ಲಿ ನಗು ಅಂತೇಳಿ ಬಹಳ ಔಚಿತ್ಯಪೂರ್ಣವಾಗಿರುವಂಥ ಒಂದು ಸಬ್ಜೆಕ್ಟ್ ನಮ್ಮ ಎಲ್ಲ ನೌಕರ ಬಾಂಧವರಿಗೆ. ಹಾಗಾಗಿ ಕಾರ್ಯಾಗಾರದ ಯಶಸ್ಸು ಕೂಡ ಆಗಿದೆ. ಹಾಗಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ಆಯೋಜನೆ ಮಾಡೋದ್ರಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ಮಾನ್ಯ ಶಾಸಕರು ಕೂಡ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ಅವರು ಜನರಿಗೆ ಸಮಸ್ಯೆಗಳಿಗೆ ಸಂ ಸ್ಪಂದಿಸುವುದರ ಜೊತೆಗೆ ನನ್ನ ಗಮನಕ್ಕೆ ಬಂದಂತೆ ನಮ್ಮ ಎಲ್ಲ ಸರ್ಕಾರಿ ನೌಕರರು ಕೂಡ ಯಾವುದೇ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋದ್ರು ಕೂಡ ಅವ್ರಿಗೂ ಕೂಡ ಅಷ್ಟೇ ಕ್ರಿಯಾತ್ಮಕವಾಗಿ ಸ್ಪಂದನೆ ನೀಡಿರುವುದನ್ನು ನಾನು ನೋಡಿದ್ದೇನೆ. ಹಾಗಾಗಿ ಮಾನ್ಯ ಶಾಸಕರಿಗೆ ವಿಶೇಷವಾಗಿ ನಮ್ಮ ಎಲ್ಲ ಸರ್ಕಾರಿ ನೌಕರರ ಬಗ್ಗೆ ಅಪಾರವಾದಂಥ ಕಾಳಜಿ ಇದೆ, ಪ್ರೇಮ ಇದೆ. ಇದ್ರ ಬಗ್ಗೆನೂ ಕೂಡ ತಾವು ಅವರು ಮಾತನಾಡಿದ್ದಾರೆ. ಹಾಗಾಗಿ ಎಲ್ಲರ ಒಂದು ಸರ್ಕಾರಿ ನೌಕರರ ಪರವಾಗಿ ಮಾನ್ಯ ಶಾಸಕರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಹೆಮ್ಮೆಯಿಂದ ಹೇಳ್ತೀನಿ, ಏಳನೇ ವೇತನ ಆಯೋಗವನ್ನ ನಾವು ಕೊಟ್ಟಿದ್ದೀವಿ. ಇಪ್ಪತ್ತೆರಡು ಸಾವಿರ ಕೋಟಿ ಸರ್ಕಾರದ ಮೇಲೆ ಹೊರೆ ಆಗುತ್ತೆ. ಐದು ಗ್ಯಾರಂಟಿ ಕೊಟ್ಟ ಮೇಲೆ ಐವತ್ತಾರು ಸಾವಿರ ಕೋಟಿ ಅದು ನಿಮಗೂ ಬರುತ್ತೆ. ಕರೆಂಟ್ ಬಿಲ್ ನೀವು ಕಟ್ಟಂಗಿಲ್ಲ, ನಿಮ್ಮ ಮನೆಯವರು ಬಸ್ಸಲ್ಲಿ ಹೋದ್ರೆ ಬಸ್ ಚಾರ್ಜ್ ಕೊಡಂಗಿಲ್ಲ. ಎರಡೆರಡು ಸಾವಿರ ರೂಪಾಯಿ ಎಲ್ಲ ಹೆಣ್ಮಕ್ಳಿಗೂ ಬರುತ್ತೆ. ಸರ್ಕಾರಿ ನೌಕರರು ಅವರು ಇವರು ಅಂತ ನಾವೇನು ಡಿವೈಡ್ ಮಾಡಿಲ್ಲ. ಇದ್ರ ಮಧ್ಯೆನೂ ನಿಮ್ಮ ಏಳನೇ ವೇತನ ಆಯೋಗವನ್ನ ಜಾರಿಗೆ ತಂದಿದ್ವಿ. ಇನ್ನು ಪೆನ್ಷನ್ ಸ್ಕೀಮ್ ಅನ್ನು ಕೂಡ ಹಂತ ಹಂತವಾಗಿ ನಮ್ಮ ಸರ್ಕಾರ ಜಾರಿಗೆ ತರುತ್ತೆ. ನೀವು ನಮ್ಮ ಸರ್ಕಾರದ ಏನು ಸ್ಕೀಮ್ಗಳಿದೆ ಅವನ್ನೆಲ್ಲ ಪ್ರಕಾರವಾಗಿ ಜಾರಿ ಮಾಡೋದಕ್ಕೆ ನೀವು ಕೂಡ ಸಹಕರಿಸ್ಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತೇನು ಬೀಳ್ಕೊಡ್ ಬೀಳ್ಕೊಡುಗೆ ಕೊಡ್ತಾ ಇದ್ದೀರಾ, ಅಷ್ಟು ನೌಕರರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಆ, ಸಿಗೋದು ಒಂದೊಂದು ಮೂರು ಜನ ಇಬ್ಬರಿಗೆ. ಅವ್ರು ಏನಾದರೂ ಸಾಧನೆ ಮಾಡಿದಾಗ ಮಾತ್ರ ಪ್ರತಿಭೆ ನಿಮ್ಮನ್ನ ಹುಡ್ಕೊಂಡು ಬರುತ್ತೆ. ಅದೇ ರೀತಿ ನೀವು ಕೂಡ ಸಾಧನೆಯನ್ನ ಮೆಟಲನ್ನ ಮಾಡಬೇಕು. ಇವತ್ತು ನೂರ ನಲವತ್ತು ಕೋಟಿ ಜನ ಇದ್ದಾರೆ. ದುಡ್ಡು ದುಡಿಯೋದು, ಕೆಲಸ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ ಈ ದೇಶದಲ್ಲಿ. ನೀವೆಲ್ಲ ಎಕ್ಸ್ಟ್ರಾ ಟ್ಯಾಲೆಂಟನ್ನ ಉಪಯೋಗಿಸಿ ಕೇವಲ ಓದಿದ ತಕ್ಷಣನೂ ಏನೂ ಆಗಲ್ಲ, ಸಾಧನೆ ಮಾಡಿದ ತಕ್ಷಣನೂ ಆಗಲ್ಲ. ಬುದ್ಧಿವಂತಿಕೆಯಿಂದ ಅದೃಷ್ಟದ ಜೊತೆ ಸಾಧನೆಯನ್ನ ಗೆಲ್ಲಬೇಕು ಅನ್ನೋ ಭಾವನೆಯನ್ನ ಇಟ್ಕೊಂಡು ಸಾಧನೆ ಯಾವ ರೂಟಲ್ಲಿದೆ ಅನ್ನೋದನ್ನ ಈಗ ಕುದುರೆಗೆ ಹೇಗೆ ಈಗ ಹಾಕಿರ್ತಾರೆ, ಗೆಲ್ಲೋವರೆಗೂ ಆ ಕುದುರೆ ಅಲ್ಲಿಗೆ ಮಾತ್ರ ಓಡಬೇಕು ಅನ್ನತ್ತೆ. ನೀವು ಅದನ್ನ ದಾಟಿ ಸಪ್ತ ಸಾಗರವನ್ನ ದಾಟಬೇಕು ಅಂತೀವಲ್ಲ, ಆ ರೀತಿ ನೀವು ನಿಮ್ಮನ್ನ ಅದರಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಇವತ್ತು ಈ ದೇಶದಲ್ಲಿ ನೀವು ಪ್ರತಿಭಾವಂತರಾಗಿ ಒಳ್ಳೆ ಕೆಲಸವನ್ನ ಸರ್ಕಾರ, ಸರ್ಕಾರಿ ಮತ್ತೆ ಖಾಸಗಿ, ಇವತ್ತು ಸರ್ಕಾರಗಳಿಗಿಂತ ಖಾಸಗಿಯಲ್ಲಿ ಸಂಬಳ ಜಾಸ್ತಿ ಇದೆ. ಇನ್ಫೋಸಿಸ್ ಸಿ ಒ ಸಂಬಳ ನಮ್ಮ ಮುಖ್ಯಮಂತ್ರಿಗೂ ಬರಲ್ಲ, ನಮ್ಮ ಚೀಫ್ ಸೆಕ್ರೆಟರಿಗೂ ಬರಲ್ಲ. ಅವರ ಪ್ಯಾಕೇಜ್ ಒಂದ್ಸರಿ ನಾನು ಒಂದು ಸಂಸ್ಥೆಯನ್ನ ನಡೆಸ್ತೀನಿ, ನಾವೆಲ್ಲ ಸಂಬಳ ತಿಂಗಳು ಕೊಟ್ಟು ರೂಢಿ. ಒಂದು ಹುಡುಗಿ ಬಂದು ನಾನು ನಾನು ಇಂಟರ್ವ್ಯೂ ಮಾಡಲ್ಲ, ಎಚ್ ಆರ್ ಇಂಟರ್ವ್ಯೂ ಆದ್ಮೇಲೆ ಸರ್ ಪ್ಯಾಕೇಜ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಈಗ ಪ್ಯಾಕೇಜ್ ಸಂಸ್ಕೃತಿ ಈ ದೇಶದಲ್ಲಿ ಇದೆ. ವರ್ಷಕ್ಕೆ ಎಷ್ಟು ಪ್ಯಾಕೇಜ್ ಕೊಡ್ತಾರೆ ಅನ್ನೋದ್ರ ಮೇಲೆ ಇವತ್ತು ಉದ್ಯೋಗಗಳು ಸೃಷ್ಟಿಯಾಗ್ತಾ ಇದೆ. ಆ ಪ್ಯಾಕೇಜನ್ನು ಪಡೆಯುವಂಥ ಗುರಿ ನಿಮ್ಮಲ್ಲಿರಲಿ. ಇವತ್ತು ವೈಡ್ ಆ್ಯಂಗಲಲ್ಲಿ ಉದ್ಯೋಗಗಳು ಸಿಗ್ತಾ ಇದೆ, ಆದರೆ ತಗೊಳ್ಳೋವಂಥ ಇಚ್ಛಾಶಕ್ತಿ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಸೃಷ್ಟಿಯಾಗಬೇಕು. ನಮ್ಮದನ್ನ ಈ ನೀಟ್ ಅನ್ನೋ ಒಂದು ಪರೀಕ್ಷೆ ನಾನು ಇವತ್ತು ಈ ಸಲ ಅಸೆಂಬ್ಲಿಯಲ್ಲಿ ಹಾಕಿದ್ದೆ. ಈ ನಮ್ಮ ಈ ಗಲಾಟೆಗಳಲ್ಲಿ ಆ ನೀಟ್ ಪ್ರಶ್ನೆ ಬರಲಿಲ್ಲ. ಉತ್ತರ ಭಾರತದವರು ನಮ್ಮ ಕನ್ನಡಿಗರ ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟನ್ನ ಕಿತ್ಕೊಳ್ಬೇಕು ಅಂತ ಗುಜರಾತ್, ಉತ್ತರ ಪ್ರದೇಶ, ರಾಜಸ್ಥಾನಗಳ ಗಳಿಗೆ ಮಾತ್ರ ಸೀಮಿತ ಆಗುವಂತ ನೀಟಾಗಿದೆ. ಮೊದಲು ನಾವು ಸಿ ಇ ಟಿಯನ್ನು ನಡೆಸ್ತಿದ್ವಿ, ನಮ್ಮ ಮಕ್ಕಳಿಗೆ ನಾವೇ ಇಲ್ಲೇ ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟನ್ನು ಕೊಡಿಸ್ಬೋದಾಗಿತ್ತು. ನಿಮ್ಗೆ ಯಾರಿಗೂ ಗೊತ್ತಿಲ್ಲದೇನೆ ಉತ್ತರ ಭಾರತ ಈ ಕೇಂದ್ರ ಸರ್ಕಾರ ಅವರ ಉತ್ತರ ಭಾರತದ ಹಿಂದಿ ಹಾಟ್ಲೈನ್ ಅವ್ರಿಗೆ ಆ ಮೆಡಿಕಲ್ ಸೀಟು, ಇಂಜಿನಿಯರ್ ಸೀಟ್ ಕಿತ್ಕೋಬೇಕು ಅನ್ನೋ ಒಂದು ಗುರಿಯಿಂದ ಈ ನೀಟಲ್ಲಿ ಈ ಸಲ ಏನಾಯ್ತು ಅಂತ ನೀವೆಲ್ಲ ನೋಡಿದಿರ. ಮೂವತ್ತು ಲಕ್ಷಕ್ಕೆ, ಇಪ್ಪತ್ತು ಲಕ್ಷಕ್ಕೆ ಕ್ವಶನ್ ಪೇಪರ್ಗಳು ಲೀಕ್ ಆಗಿ ನಮ್ಮ ಮಕ್ಕಳಿಗೆ ನಾವೇ ಮೆಡಿಕಲ್ ಸೀಟನ್ನ ಮುಂದಿನ ದಿನಗಳಲ್ಲಿ ಕೊಡ್ಸಕ್ಕಾಗಲ್ಲ. ಕರ್ನಾಟಕದವರು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಏನು ಆಸೆ ಇದ್ರಿ, ಇನ್ನೊಂದು ಐದು ವರ್ಷ ಆದ್ರೆ ಇಡೀ ಕರ್ನಾಟಕದ ಮೆಡಿಕಲ್ ಕಾಲೇಜ್ ಸೀಟು, ಇಂಜಿನಿಯರಿಂಗ್ ಸೀಟುಗಳು ರಾಜಸ್ಥಾನ, ಗುಜರಾತ್, ಉತ್ತರ ಪ್ರದೇಶವರ ಪಾಲಾಗೋದು ಗ್ಯಾರಂಟಿ. ನೀವಿನ್ನೂ ಕನ್ನಡಿಗರು, ನಾನು ನಿಮ್ಗೊಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನಿನ್ನೆ ಒಂದು ಅಲ್ಲೆಗೆರೆಯಲ್ಲಿ ಎರಡು ತಿಂಗಳಿಂದ ರೋಡಿಗೆ ಗುಂಡಿ ಕಿತ್ತಾಕಿ ಯಾರೋ ನಾಲ್ಕು ಜನ ರಸ್ತೆಯನ್ನ ಮುಚ್ಚಿದ್ರು. ಅದನ್ನ ಬಗೆಹರಿಸ್ಬೇಕು ಅಂತ ಹೋದ್ರೆ ಹಳ್ಳಿ ಜನ ಬರೋದೇ ಇಲ್ಲ ಆಚೆಗೆ. ನಾನೆಲ್ಲ ಓಡಾಡಲ್ಲ, ನನಗೆ ಓಡಾಡಕ್ಕೆ ನೂರಾರು ದಾರಿ ಇದೆ. ಅವ್ರ ಊರ್ ರಸ್ತೆ ಅವ್ರ ಊರಿಗೆ ತೊಂದರೆ ಆಗ್ತಾ ಇದೆ. ಯಾರೋ ನಾಲ್ಕು ಜನ ಮುಚ್ಚಿದ್ದಾರೆ ಅಂದ್ರೆ ಇಡೀ ಊರಲ್ಲಿ ನಾಲ್ಕು ಸಾವಿರ ಓಟ್ ಇದೆ. ನಾಲ್ಕು ಸಾವಿರದಲ್ಲಿ ಎರಡು ಸಾವಿರ ಜನ ಬರೋ ಕೇಳಿದ್ರೆ ಕಳೆ ಕೀಳಕ್ ಹೋಗಾರೆ, ಗದ್ದೆ ನಾಟಿಗೆ ಹೋಗಾರೆ. ಹಾಗಾದ್ರೆ ಎಮ್ ಎಲ್ ಎಗೆ ಮಾತ್ರ ಟೈಮ್ ಇದೆ, ಜನಕ್ಕೆ ಮಾತ್ರ ಟೈಮ್ ಇಲ್ಲ ಅಂತ ಅರ್ಥ. ನೀವು ಹೇಳೋದೇನು ಅಂದ್ರೆ ನಮ್ಮ ರಸ್ತೆ ಯಾರು ಬೇಕಾದ್ರೂ ಕಿತ್ತಾಕ್ಲಿ, ಯಾರು ಬೇಕಾದ್ರೂ ಓಡಾಡ್ಲಿ, ನಾವು ಮನೇಲಿ ಇರ್ತೀವಿ, ನೀನು ರಸ್ತೆ ಮಾಡ್ಕೊಡು ಅನ್ನೋ ಪದ. ಇದು ಈ ಭಾವನೆ ಮೊದಲು ಹೋಗ್ಬೇಕು. ಸರ್ಕಾರ ಸರ್ಕಾರದ ಜೊತೆ ಜನನೂ ಇನ್ವಾಲ್ವ್ ಆಗ್ಬೇಕು. ನಿಮ್ಮ ರಸ್ತೆ ಕಿತ್ತೋಗಿದ್ರೆ ನೀವು ಯಾಕೆ ಅವ್ನು ಕಿತ್ತಾಕದ ಅನ್ನೋ ಭಾವನೆ ಏನು ಎತ್ತ ಅನ್ನೋದನ್ನ ಕೇಳುವಂತ ಮನಸ್ಥಿತಿ ಜನಗಳಿಗೆ ಬರಬೇಕು. ಅದು ಎಲ್ಲಿವರೆಗೂ ಬರಲ್ವೋ ಅಲ್ಲಿವರೆಗೂ ಈ ದೇಶ ಇದೇ ರೀತಿ ಹಿಂದುಳಿತಾನೇ ಇರುತ್ತೆ. ಕೇವಲ ರಾಜಕಾರಣಿಗಳು, ಅಧಿಕಾರಿಗಳು ಮಾತ್ರ ಅಲ್ಲ ಈ ಈ ಒಂದು ನೆಲೆಯಲ್ಲಿ ಹೋಗೋದು. ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದಾಗ ಮಾತ್ರ ನಿಮಗೂ ಒಳ್ಳೇದಾಗತ್ತೆ, ಸರ್ಕಾರಕ್ಕೂ ಒಳ್ಳೇದಾಗತ್ತೆ, ನಮಗೂ ಒಳ್ಳೇದಾಗತ್ತೆ. ಅದೇ ರೀತಿ ಇವತ್ತು ಐದು ಗ್ಯಾರಂಟಿಗಳ ಕೊಡೋ ಮಧ್ಯೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.